ಬೆಳಿಗ್ಗೆ ಇವತ್ತು ಮಳೆ ಸ್ಟಾರ್ಟ್ ಆಗಿದೆ, ಹಾಗೆ ಸ್ಕೂಲಿಗೆ ರಜೆ ಕೊಟ್ಟಿದ್ದಾರೆ ಇವತ್ತು. ಇವತ್ತು ನಿನ್ನೆ ನೈಟಿಂದ ಸ್ಟಾರ್ಟ್ ಆಗಿದೆ ಜೋರು ಮಳೆ, ಹಾಗೆ ರಜೆ. ಇನ್ನು ತಿಂಡಿ ಆಗ್ತದೆ ಬರ್ತಾ ಹೋಗ್ತಿದ್ದಲ್ಲ. ಹಾಗೆ ತಿಂಡಿ ಆಗ್ತದೆ. ಇವತ್ತು ಮಳೆಗೆ ಬಿಸಿ ಬಿಸಿ ಪೋಡಿ ಮಾಡುವಂತಿದ್ದೇನೆ. ಅಕ್ಕ ಇದು ಜೀವಿಗೆ ಹಲಸು ಕೊಟ್ಟಿದ್ದಾಳೆ, ಹಾಗೆ ಅದರ ಪೋಡಿ ಮಾಡುವ ಅಂತ. ಇದು ಫುಲ್ ಕಟ್ಟಾತ ನಾವು
ಚಾರ್ಲಿ ಮತ್ತು ಬೆಕ್ಕಿನ ಆಟ ಆಗ್ತಾ ಉಂಟು. ಚಾರ್ಲಿ ಬೆಕ್ಕನ್ನು ಫ್ರೆಂಡ್ ಮಾಡಲಿಕ್ಕೆ ನೋಡ್ತಾ ಇದ್ದಾನೆ, ಆದರೆ ಬೆಕ್ಕಿಗೆ ತುಂಬಾ ಹೆದರಿಕೆ. ಹಾಗಾಗಿ ಅವಳು ಮುಖಕ್ಕೆ ಹೊಡಿತಾಳೆ ಚಾರ್ಲಿದು. ಚಾರ್ಲಿ ನೋಡಿ ಪಾಪ.
ಇಲ್ಲಿ ಜೋರು ಮಳೆ ಬರ್ತಾ ಉಂಟು, ಹಾಗೆ ನನ್ನ ವಾಯ್ಸ್ ಕೇಳಿಸ್ತದ ಗೊತ್ತಿಲ್ಲ. ನೋಡಿ, ಇದ್ರ ಪೋಡಿ ಮಾಡ್ತಾ ಇದ್ದೇನೆ, ಜೀವಿಗೆ ಹಲಸುಂಟಲ್ಲ. ನನ್ಗೆ ಅಕ್ಕ ನಿನ್ನೆ ಎರಡು ಕೊಟ್ಟಿದ್ದಾಳೆ, ಅದರಲ್ಲಿ ಒಂದನ್ನು ನಾನು ನಿನ್ನೆ ಮಾಡಿದ್ದೆ, ಹಾಗೆ ಇನ್ನೊಂದನ್ನು ಇವತ್ತು ಬೆಳಿಗ್ಗೆಗೆ ಪೋಡಿ ಮಾಡ್ತಾ ಇದ್ದೇನೆ. ಎರಡು ಟೈಪ್ ಪೋಡಿ ಮಾಡ್ತಾ ಇದ್ದೇನೆ, ಒಂದು ರವಾ ಪೋಡಿ, ಮತ್ತೊಂದು ನಾವು ನಾರ್ಮಲ್ ಮಾಡ್ತೇವಲ್ಲ ಕಡಲೆ ಹುರಿದದು. ಖುಷಿಗೆ ರವಾ ಪೋಡಿ ಇಷ್ಟ ಆಗ್ತದೆ, ಸಮಿತಿಗೆ ಕಡಲೆ ಹುಡಿ. ಹಾಗೆ ಸ್ವಲ್ಪ ಮಾಡ್ತಾ ಇದ್ದೇನೆ. ಜೋರಿದೆ ಜೋರು ಮಳೆ, ಮಳೆಗೆ ನನ್ನ ವಾಯ್ಸ್ ಕೂಡ ಕೇಳಿಸ್ತದ ಗೊತ್ತಿಲ್ಲ. ಸ್ವಲ್ಪ ಮಾಡ್ತಾ ಇದ್ದೇನೆ, ಜಾಸ್ತಿ ಏನು ಮಾಡುದಿಲ್ಲ. ಜೀಗುಜ್ಜೆ ಪೋಡಿ ಎರಡು ಟೈಪ್ ಪೋಡಿ ಮಾಡ್ತೇನೆ. ಖುಷಿಗೆ ರವಾ ಪೋಡಿ ಇಷ್ಟ, ಸಮಿತಿಗೆ ಕಡಲೆ ಹುಡಿಯಲ್ಲಿ ಮಾಡ್ತಾರಲ್ಲ ಅದು ಇಷ್ಟ. ಹಾಗೆ ಎರಡು ಕೂಡ ಮಾಡ್ತಾ ಇದ್ದೇನೆ. ಜೋರಾಗಿ ಮಳೆ ಬರ್ತದೆ, ಹಾಗೆ ವಾಯ್ಸ್ ಕೇಳಿಸ್ತದ ಗೊತ್ತಿಲ್ಲ ನನಗೆ.
ಇದು ನೋಡಿ ರವಾ ಪುಡಿ, ಇದು ಕೂಡ ತುಂಬಾ ಟೇಸ್ಟ್ ಆಗ್ತದೆ. ಬೆಳ್ತಿಗೆ ಅಕ್ಕಿಯನ್ನು 2 ಗಂಟೆ ನೆನೆಸಿಡಬೇಕು ಒಂದು ಬೌಲ್ನಷ್ಟು. ಅದಕ್ಕೆ ಸ್ವಲ್ಪ ಕೊತ್ತಂಬರಿ, ಒಂದು 2-3 ಮೆಣಸು, ಬ್ಯಾಡಿಗೆ ಮೆಣಸು ಉಂಟಲ್ಲ ಅದು, ಮತ್ತು ಸ್ವಲ್ಪ ಇಂಗಿನ ಹುಡಿ ಕೂಡ ಹಾಕಬೇಕು. ಇದರಲ್ಲಿ ಆ್ಯಡ್ ಆಗಲಿಲ್ಲ ಇಂಗು ಹುಡಿ ಹಾಕೋದು. ಹಾಗೆ ಸ್ವಲ್ಪ ಉಪ್ಪು, ಇದು ಹಾಕಿ ಗ್ರೈಂಡ್ ಮಾಡಿ ಪೇಸ್ಟ್ ಥರ ಮಾಡಬೇಕು. ನೋಡಿ, ಈ ರೀತಿ ಪೇಸ್ಟ್ ಥರ ಮಾಡಬೇಕು. ತುಂಬ ಗಟ್ಟಿ ಸಲ, ತುಂಬ ತೆಳು ಸಲ. ನೋಡಿ, ಇದನ್ನು ಈ ರೀತಿ ಕಟ್ ಮಾಡಿ ಇಟ್ಟಿದ್ದೇನೆ ಸ್ಲೈಸಾಗಿ. ಹಾಗೆ ನಾನು ಇದನ್ನು ಅರ್ಧಾಗಿ ಕಟ್ ಮಾಡಿದ್ದೇನೆ. ತುಂಬ ದೊಡ್ಡದಾದರೆ ಎಣ್ಣೆ ತುಂಬ ಬೇಕಾಗ್ತದಲ್ಲ, ಹಾಗೆ ಇದನ್ನು ಇದರಲ್ಲಿ ಮುಳುಗಿಸಿ ಇದಕ್ಕೆ ನೋಡಿ ಅಕ್ಕಿ ಹುಡಿ ಅಥವಾ ರವೆ, ನಾನು ಅಕ್ಕಿ ಹುಡಿ ತೆಗೆದಿದ್ದೇನೆ, ನನ್ನ ಹತ್ರ ರವೆ ಇಲ್ಲ. ಹಾಗೆ ಇದರಲ್ಲಿ ಮುಳುಗಿಸಿ ಎಣ್ಣೆಯಲ್ಲಿ ಬಿಡೋದು. ತುಂಬ ಟೇಸ್ಟ್ ಆಗ್ತದೆ, ಊಟದ ಜೊತೆಗೆ ಕೂಡ ಒಳ್ಳೆಯದಾಗ್ತದೆ, ಹೀಗೆ ತಿನ್ನಲಿಕ್ಕೆ ಕೂಡ ಒಳ್ಳೆಯದಾಗ್ತದೆ. ನಿಮಗೆ ರವೆ ಬೇಡ, ಹೀಗೆ ಫ್ರೈ ಮಾಡ್ಬೋದು ಅಂತಿದ್ರೆ ಹಾಗೆ ಕೂಡ ಫ್ರೈ ಮಾಡ್ಬೋದು. ಇಲ್ಲಿ ಬೆಕ್ಕು ನನಗೆ <laughs> ಕಿರಿಕಿರಿ ಮಾಡ್ತಾ ಇತ್ತು. ಹಾಗೆ ಕೂಡ ಫ್ರೈ ಮಾಡಿದರೆ ಕೂಡ ಒಳ್ಳೆಯದಾಗ್ತದೆ. ಹೀಗೆ ರವಾದ ಜೊತೆಗೆ ಫ್ರೈ ಮಾಡಿದರೆ ಕ್ರಿಸ್ಪಿ ಆಗ್ತದೆ ಅಷ್ಟೇ.
ನೋಡಿ ಇಲ್ಲಿ ಇದು ಯಾವುದು ರವಾ ಪುಡಿ. ನಾನು ಅಕ್ಕಿ ಹುಡಿ ಹಾಕಿದ್ದೇನೆ, ರವಾ ಅಲ್ಲ. ರವಾ ಬೇಕಾದರೆ ರವಾ ಹಾಕ್ಬೋದು. ಇದು ಕೂಡ ತುಂಬ ಟೇಸ್ಟ್ ಆಗ್ತದೆ, ಕ್ರಿಸ್ಪಿ ಆಗ್ತದೆ. ಹಾಗೆ ಇನ್ನು ನೆಕ್ಸ್ಟ್ ನಾನು ಇನ್ನೊಂದು ಪೋಡಿ. ಹೇಗೆ ಆಗಿದೆ ಖುಷಿ? ಸೂಪರ್ ಆಗಿದೆ.
ಇನ್ನು ನೆಕ್ಸ್ಟ್ ಡೇ ಕಡಲೆ ಹುಡಿ ಪೊಡಿ ಮಾಡ್ತೇನೆ ಸಮಿತಿಗೋಸ್ಕರ. ಸಮಿತಿಲಿ ಕಾಯ್ತಾ ಇದ್ದಾನೆ ಅಲ್ಲ ಸಮಿತೆ. ಇವಾಗ ನಾನು ಕಡಲೆ ಹುಡಿದು ಮಾಡ್ತಾ ಇದ್ದೇನೆ. ಇದಕ್ಕೆ ನಾನು ಫಸ್ಟಿಗೆ ಸ್ವಲ್ಪ ಕಡಲೆ ಹುಡಿ ಹಾಕ್ತಾ ಇದ್ದೇನೆ. ಆಮೇಲೆ ಸ್ವಲ್ಪ ಮೆಣಸಿನ ಪೌಡ್ರ್, ಸ್ವಲ್ಪ ಜೀರಿಗೆ, ಸ್ವಲ್ಪ ಇಂಗ. ಇಂಗ ಹಾಕ್ಲೇಬೇಕು, ಯಾಕೆಂತ ಹೇಳಿದ್ರೆ ದೀವಿಗೆ ಹಲಸು ತುಂಬಾ ಗ್ಯಾಸ್ಟ್ರಿಕ್, ಹಾಗಾಗಿ ಇಂಗು ಹಾಕಿದ್ರೆ ಒಳ್ಳೇದಾಗ್ತದೆ. ನೋಡಿ, ಇಂಗು ಹುಡಿ ಹಾಕ್ತಾ ಇದ್ದೇನೆ. ಹಾಗೆ ಸ್ವಲ್ಪ ಮೆಣಸಿನ ಪೌಡ್ರ್ ಮತ್ತೆ ಉಪ್ಪು. ಅಕ್ಕಿ ಹುಡಿ ಬೇಕಿದ್ರೆ ಹಾಕ್ಬೋದು, ಸ್ವಲ್ಪ ಕ್ರಿಸ್ಪಿಯಾಗಿ ತಿನ್ಬೇಕು ಅಂತ ಇದ್ರೆ ಅಕ್ಕಿ ಹುಡಿ. ಇವಾಗ ನಾನು ಹಾಕುದಿಲ್ಲ. ಇವಾಗ ನೀರು ಹಾಕಿ ಕಲಿಸ್ತಾ ಇದ್ದೇನೆ. ಉಪ್ಪು, ಮೆಣಸಿನ ಪೌಡ್ರ್, ಕಡಲೆ ಹುಡಿ, ಸ್ವಲ್ಪ ಜೀರಿಗೆ, ಸ್ವಲ್ಪ ಇಂಗು ಹಾಕಿದ್ದೇನೆ. ತುಂಬ ದಪ್ಪ ಸಲ, ತುಂಬ ತೆಳುಸಾಗಿ ಮಿಕ್ಸ್ ಮಾಡಬೇಕು. ನೋಡಿ, ಇದು ಕಲಸಿ ರೆಡಿ ಮಾಡಿದ್ದೇನೆ. ಇದು ಇನ್ನು ಪೊಡಿ ಮಾಡುವ. ತೆಳ್ಳಗೆ ಕಟ್ ಮಾಡಿದರೆ ಒಳ್ಳೇದಾಗ್ತದೆ. ಹಾಗೆ ತೆಳುವಾಗಿ ಕಟ್ ಮಾಡಿದ್ದೇನೆ. ಹಿಟ್ಟು ತುಂಬ ದಪ್ಪ ಸಹ ಬೇಡ, ತುಂಬ ತೆಳು ಸಾಗಬಾರ್ದು. ಎಣ್ಣೆ ಜಾಸ್ತಿ ಹಾಕಲಿಲ್ಲ ನಾನು, ತುಂಬ ಮಾಡೋದಿಲ್ಲ, ಸ್ವಲ್ಪವೇ ಮಾಡೋದು. ಇದು ಆವಾಗ ನಾನು ರವದು ಮಾಡಿದ್ದೆಲ್ಲ, ಹಾಗೆ ಅದರದ್ದೆಲ್ಲ ಸೈಡಿಗೆ ನಿಂತಿದೆ ನೋಡಿ. ಇದು ಕೂಡ ರೆಡಿ ಆಗ್ತಾ ಉಂಟು. ಇದು ಕಡಲೆ ಹುಡಿದು ಇಲ್ಲಿ ರೆಡಿ ಆಗ್ತಾ ಉಂಟು. ಇವತ್ತಿನ ಬೆಳಗಿನ ಬ್ರೇಕ್ಫಾಸ್ಟ್. ಹೊರಗಡೆ ನೋಡಿ ಮಳೆ ಬರೋದು ನೋಡಿ. ಈ ಮಳೆಗೆ ಬಿಸಿ ಬಿಸಿ ಪೋಡಿ. ಓಕೆ, ನಾನಿನ್ನು ಆ ಚಹಾ ಕುಡಿದು ಆಮೇಲೆ ಸಿಗ್ತೇನೆ. ನಿನ್ನೆಯ ವ್ಲಾಗ್ ನೆಕ್ಸ್ಟ್ ಡೇ ಮಾರ್ನಿಂಗಿಂದ ನಾನು ಕಂಟಿನ್ಯೂ ಮಾಡ್ತಾ ಇದ್ದೇನೆ. ನಿನ್ನೆ ಮಳೆಗೆ ಸೌಂಡ್ ಸಹ ಕೇಳ್ತಾ ಇಲ್ಲ ಆಯಿತು, ಮತ್ತು ವ್ಲಾಗ್ ಮಾಡುವ ಇಂಟ್ರೆಸ್ಟ್ ಕೂಡ ಇಲ್ಲ ಆಯಿತು. ಹಾಗೆ ನೆಕ್ಸ್ಟ್ ಡೇ ಮಾಡ್ತಾ ಇದ್ದೇನೆ. ಇದನ್ನ ಅವಳು ಕುಚ್ಚೆಂದಾಯಿ ಬಟ್ಟಿಗೆ ಗುಳ್ಬೋದು ಪಪ್ಪ ಅಣ್ಣ. ಸುಮ್ಮನೆ ಒಂದು ಚಿಕ್ಕ ರೌಂಡ್ ಹೊಡಿಯುವ ಅಂತ ಆಯಿತು. ಇವತ್ತು ಸ್ವಲ್ಪ ಮಳೆ ಬಿಟ್ಟಿದೆ, ಯಾವಾಗಲೂ ಇಲ್ಲದಿದ್ದರೆ ಬೆಳಿಗ್ಗೆ ಮಳೆವೇ. ಮಳೆ ಬಂದು ಬಂದು ಮನೆಯಲ್ಲಿ ಕೂತು ಕೂತು ಬೋರಾಗಿ ಹೋಗಿದೆ. ಇಲ್ಲಿ ನೋಡಿ ಗ್ರೀನ್ ಗ್ರೀನ್ ಗ್ರೀನಾಗಿ, ಇಲ್ಲಿ ನೋಡಿ ಗ್ರೀನಾಗಿ. ಮಳೆಗಾಲಕ್ಕೆ ಈ ರೀತಿ ನೋಡಲಿಕ್ಕೆ ತುಂಬ ಖುಷಿಯಾಗುತ್ತೆ. ಇಲ್ಲ ಗ್ರೀನ್ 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 ಗ್ರೀನ್.
ದೋಸೆ ಮಾಡುವ ದೋಸೆ. ನನ್ನ ಹತ್ರ ಎರಡು ಪ್ಯಾನ್ ಉಂಟು, ಎರಡರಲ್ಲಿ ಒಂದು ಚಿಕ್ಕದೊಂದು ದೊಡ್ಡದು. ಇದು ಸ್ವಲ್ಪ ದೊಡ್ಡದಿದೆ ಈ ಪ್ಯಾನ್. ಇದರಲ್ಲಿ ದೋಸೆ ಎಲ್ಲ ಮಾಡಿದ್ದೆ, ತುಂಬ ದೊಡ್ಡದಾಗ್ತದೆ, ಅದೊಂದು ತಿನ್ನುವಾಗಲೇ ಸಾಕು ಆಗ್ತದೆ. ಇದರಲ್ಲಿ ಮಾಡುವ ಚಿಕ್ಕದ್ರಲ್ಲಿ. ಮೆಂತ್ಯ ದೋಸೆ ಬೇಗ ಆಗ್ತದೆ, ಒಂದು 5 ಮಿನಿಟ್ನಲ್ಲಿ ರೆಡಿ ಆಗ್ತದೆ, 5 ಮಿನಿಟ್ನಲ್ಲಿ. ಖುಷಿಗೆ ಕ್ರಿಸ್ಪಿ ದೋಸೆ ಬೇಕಾ? ಹ್ಞೂ, ಯಾಕೆ ಸಿಟ್ಟು ನಿಮಗೆ? ಕ್ರಿಸ್ಪಿಯಾಗಿ ಮಾಡಬೇಕು, ಕ್ರಿಸ್ಪಿ ಆದರೆ ತೆಳುವಾಗಿ ಮಾಡಬೇಕು ತುಂಬ. ಇದರ ಮುಚ್ಚಳ ಉಂಟು. ಚಾ ಎಲ್ಲ ಕುಡ್ದಾಯಿತು. ಹಾಗೆ ಅಮ್ಮನ ಹತ್ರ ಮಾತಾಡುವಂತ ಇದ್ದು, ಇವತ್ತು ಯಾಕೋ ವಿಡಿಯೋ ಕಾಲಲ್ಲಿ ನೋಡುವಂತ ಇದ್ದು. ಹಾಗೆ ವಿಡಿಯೋ ಕಾಲ್ ಮಾಡೋ ಮೊದಲು ನಿಮಗೆ ಕೂಡ ತೋರಿಸುವಂತ ಇದ್ದು, ವಿಡಿಯೋ ಕಾಲಲ್ಲಿ ನಿಮಗೆ ಕೂಡ ತೋರಿಸ್ತೇನೆ. ಕೆಲವರಿಗೆ ನನ್ನ ಅಮ್ಮನನ್ನು ತುಂಬ ಇಷ್ಟ, ನನ್ನ ಕೆಲವು ಸಬ್ಸ್ಕ್ರೈಬರ್ನಲ್ಲಿ ಅಮ್ಮನನ್ನು ತುಂಬ ಇಷ್ಟಪಡುವವರಿದ್ದಾರೆ. ಹಾಗೆ ನೋಡುವ, ಇವಾಗ ಮಾಡ್ತೇನೆ. ನನಗೆ ಕೂಡ ಒಂದು ಸ್ವಲ್ಪ ದಿವಸ ಆಯಿತು ಕಾಸರಗೋಡಿಗೆ ಹೋಗಲಿಕ್ಕೆ, ತುಂಬ ಮನಸ್ಸಿಂದ ಆಸೆ ಆಗ್ತಾ ಉಂಟು. ಆದರೆ ಇವಾಗ ಸದ್ಯಕ್ಕಂತೂ ಕಾಸರಗೋಡಿಗೆ ಹೋಗ್ಲಿಕ್ಕೆ ಆಗುದಿಲ್ಲ, ಯಾಕೆಂತ ಹೇಳಿದ್ರೆ ಮಕ್ಕಳಿಗೆ ಸ್ಕೂಲ್ ಇದೆ, ಹಾಗೆ ಒಂದು ಕಡೆ ಮಳೆ ಕೂಡ, ಹಾಗೆ ಸದ್ಯಕ್ಕಂತೂ ಹೋಗ್ಲಿಕ್ಕೆ ಆಗುದಿಲ್ಲ. ಹಾಗೆ ವಿಡಿಯೋ ಕಾಲಲ್ಲಿ ನೋಡುವ ಇವಾಗ. ನಾನು ಯಜಮಾನರ ಫೋನಿಂದ ವೀಡಿಯೋಸ್ ಮಾಡ್ತಾ ಇದ್ದೇನೆ, ನನ್ನ ಫೋನಿಂದ ವೀಡಿಯೋ ಕಾಲ್ ಮಾಡ್ತೇನೆ. ಅವರ ಮೊಬೈಲ್ ಅಷ್ಟು ಕ್ಲಿಯರ್ ಇಲ್ಲ. ಇಜ್ಜಿ ಮಲ್ಲ.
ಹಾಯ್.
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 ಏಟು ಬರ್ಪುಡೆ ಪರಿಹಾರ.
ಹಾಂ.
ತೋಜು ಜಂಕ್ ಅವನಕ್ಕೆ ವಾದೋದು ಆ ಫ್ಯಾಕ್ಲೆ ತೋಜುದೆ.
ಹಾಂ, ತೋಜುಂಡು ತೋಜುಂಡು.
ತೋಜುಂಡಾ?
ಹಾಂ, ಸರಿ ತೋಜು. ರಡ್ಡಿ ಅನ್ನ ರಡ್ಡಿ ಅಂತೆಲ್ಲ ಮೋಣೆ ಅರ್ಧ ಅರ್ಧ ತೋಜುಂಡು. ರಡ್ಡು ಜಂತೆಲ್ಲ ಮೋಣೆ ಅರ್ಧ ಅರ್ಧ ತೋಜುಂಡು. ಹಾಂ ಹಾಂ, ಪಪ್ಪ ಗಡ್ಡೆ ಹಿಡಿತಾನೆ ದೆಪ್ಪಂದೆ.
ಏಸಿ ಹೊಡಿ ಪಪ್ಪನ ಅರ್ಥ.
ಚಾವ್ರಿಯರ ಇರ್ಚೂರು ಮೊಬೈಲ್ ದೂರ ಗುಳ್ಳೆಗೆ, ಚೂರು ದೂರ ಗುಳ್ಳೆಗೆ. ಹಾಂ, ಅಂಚ. ಹಾಂ, ಇತ್ತೆ ಸರಿ. ಗಿಟ್ಟಗುಳ್ಳರಲ್ಲಿ ಗಿಟ್ಟಗುಳ್ನ ಮೋಣೆನೆ ತೋಜುಂಡಿಲ್ಲ. ದಾಚಾಗ್.
ಚಾಕ್ ಕೊಟ್ಟಿಗೆಯ.
ಹಾಂ.
ಒಂಚೂರು ಇದು ಕಣಿ ಕಣಿಟ್ಟು.
ಚೂರು ದೂರ ಗುಳ್ಳಮ್ಮ, ಇರು ಮೊಬೈಲ್ ಇರ್ತದೆ ದೂರ ಗುಳ್ಳೆಗೆ ಚೂರು. ಹಾಂ, ಇಂಕ ತೋಜುನ. ಹಾಂ, ಯಾವ ಅಂಚ ಅಂಚ ಬತ್ತು ಕುಳ್ಳೆ ಸರಿ ತೋಜುಂಡು.
ದಾದೆ ಕೊಟ್ಟಿಗೆನಾ?
ಕೊಟ್ಟಿಗೆ ಕೊಟ್ಟಿಗೆ.
ಹಾಂ, ಅವ ನಮ್ಮ ಮೊಬೈಲ್ ಅದು ಕ್ಲಿಯರ್ ತೋಜಿ.
ಹಾ ಅಂದೆ ನೆಟ್ ನೆಟ್ನೆ ಗೊತ್ತೋದಿಲ್ಲ.
ಹ್ಞೂ, ಬರೋಡ ಕೊಟ್ಟಿಗೆ ತಿನ್ರ ಇರ್ನ.
ನೆಟ್ ಕೊಟ್ಟಿಗೆ ಅಮ್ರೆ ಲೈಟ್ ಕೊಯ್ತು ಬರ್ದಿತ್ತೆ ಅಲ್ಲಿ. ಲೈಟ್ the ಕಂಬಗ್ ಇರೆ ಬೆಲ್ಲದಾಗುಣ. ಅದೇ ಕೊಟ್ಟಿಗೆ.
ಹ್ಞೂ, ಈರ್ ವಾಪಸ್ ಈರ್ದಾಯ ಗಿಟ್ಟ ಗಿಟ್ಟ ವರ್ಕ್ ದೂರ ಗುಳ್ಳರ ಆಫ್ಜಿರಿ ಚೂರು.
ಹಾ.
ಹಾಂ, ಆಯ್ತು, ಸರಿ. ಚಮ್ಮುಂದ ದೊಡ್ಡ ದೊಡ್ಡ ದೊಡ್ಡ.
ಹಾಯ್ ಚಂಬು.
ಇಂದ ಮೂಳು ದೊಡ್ಡ.
ಹಾಯ್ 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 ಅಚ್ಚುಗುಳಿ.
<laughs>
ಹೊಟ್ಟೆ ಕುಳಿ, ಹೊಟ್ಟೆ ಕುಳಿ ಉಂಟು, ಹೊಟ್ಟೆ ಕುಳಿ.
ಹಾಯ್ ಚಂಬು.
ಹಾಯ್. ಏ ಹೊಟ್ಟೆ ಕುಳಿ ಚಂಬು.
ಎಡ್ಡಾಗೆ ಎಡ್ಡಾಗೆ ತುಸ ತುಸ.
ಒಂಜಿ ಮಿಂಟ ಮೈಟ್ ಸೇವ್ ಆಪುಂಡು ಇತ್ತೆ ಒಂಜಿ ಮಿಂಟೆ.
ನಾನು ಇಲ್ಲಿದ್ದರೂ ಕೂಡ ನನ್ನ ಮನಸ್ಸು ಯಾವಾಗಲೂ ಕಾಸರಗೋಡಲ್ಲಿರ್ತದೆ. ಯಾಕೆಂತ ಹೇಳಿದರೆ ಅವರಿಬ್ಬರು ಕಾಸರಗೋಡಲ್ಲಿರುವ ಕಾರಣ ಮನಸ್ಸು ಅವರ ಬಗ್ಗೆ ಯೋಚನೆ ಮಾಡದ ಒಂದು ದಿವಸ ಕೂಡ ಇರುವುದಿಲ್ಲ. ನಾನು ಸಿಟ್ಟು ಬರುವಾಗ ಅಮ್ಮನಿಗೆ ಒಮ್ಮೊಮ್ಮೆ ಬೈತೇನೆ. ಯಾಕೆಂತ ಹೇಳಿದರೆ ಏಜ್ ಆಗುವಾಗ ಅವರಿಗೆ ಕೂಡ ನಾವು ಹೇಳೋದು ಅರ್ಥ ಆಗೋದಿಲ್ಲ, ಯಾಕೆ ಹೇಳ್ತಾರೆ ಅಂತ ಒಮ್ಮೊಮ್ಮೆ ಅರ್ಥ ಆಗೋದಿಲ್ಲ. ಆವಾಗ ನನಗೆ ಕೂಡ ಒಮ್ಮೊಮ್ಮೆ ಬೇಸರಾಗಿ ಬೈತೇನೆ ನಾನು. ಎಷ್ಟು ಬೈದರೂ ಕೂಡ ನನಗೆ ಅವರ ಮೇಲಿದ್ದ ಪ್ರೀತಿ ಮಾತ್ರ ಯಾವತ್ತೂ ಹೋಗುವುದಿಲ್ಲ. ಅದು ಹಾಗೆ ಇರ್ತದೆ, ಅದು ಅವರಿಗೆ ಕೂಡ ಗೊತ್ತುಂಟು. ಮನಸ್ಸಲ್ಲಿ ತುಂಬ ಆಸೆಗಳಿದೆ ನನಗೆ, ಅವರಿಗೋಸ್ಕರ ಹಾಗೆ ಮಾಡಬೇಕು ಹೀಗೆ ಮಾಡಬೇಕು ಅಂತ. ಆದರೆ ಕೆಲವು ಸಲ ಹೆಲ್ಪ್ಲೆಸ್ ಅಂತ ಹೇಳೋದಿಲ್ಲ, ಆ ರೀತಿ ಆಗಿದೆ ನಾನು ಕೆಲವೊಂದು ವಿಷಯದಲ್ಲಿ. ಹಾಗೆ ಸ್ವಲ್ಪ ದಿವಸ ಇಲ್ಲಿ ಬಂದು ಕೂತ್ಕೊಳ್ಳಿ ಅಂತ ನಾನು ಲಾಸ್ಟ್ ವೀಕಲ್ಲಿ ಅಮ್ಮನ ಹತ್ರ ಹೇಳಿದ್ದೆ. ಆದರೆ ಕೂಡ ಸ್ವಲ್ಪ ಅಮ್ಮನಿಗೆ ಕೂಡ ಭಯ ಉಂಟು, ನನಗೆ ಕೂಡ ಭಯ. ಯಾಕೆಂತ ಹೇಳಿದರೆ ಇದರೆಡೆಗೆ ಅಪ್ಪನಿಗೆ 2-3 ಸಲ ಹುಷಾರಿಲ್ಲದಾಯಿತು. ಅಲ್ಲಿ ಆದರೆ ಹತ್ತಿರ ಹಾಸ್ಪಿಟಲ್ ಉಂಟು, ಒಂದು 5 ಮಿನಿಟಿನ ದಾರಿ ಹಾಸ್ಪಿಟಲಿಗೆ. ಪಕ್ಕ ಹುಷಾರಿಲ್ಲದಿದ್ದರೆ ರಿಕ್ಷಾದಲ್ಲಿ ಆದರೂ ಕರ್ಕೊಂಡು ಹೋಗ್ಬೋದು. ಇಲ್ಲಿ ಬಂದರೆ ಹಾಗೆ ಅಲ್ಲ, ಸ್ವಲ್ಪ ಕಷ್ಟ ಆಗ್ಬೋದು. ಹಾಗೆ ನಾನು ಕೂಡ ಹಿಂಜರಿತಾ ಇದ್ದೇನೆ ಆ ಒಂದು ವಿಷಯಕ್ಕೆ. ಅವರ ವಿಷಯದಲ್ಲಿ ಯಾವುದೇ ಒಂದು ಕರೆಕ್ಟಾದ ತೀರ್ಮಾನ ತೆಗಿಲಿಕ್ಕೆ ಆಗೋದೇ ಇಲ್ಲ. ಆ ವಿಷಯದಲ್ಲಿ ನಾನು ಸೋತು ಹೋಗಿದ್ದೇನೆ ಅಂತ ಹೇಳ್ಬೋದು. ಇವಾಗ ನಾನು ಜಾಸ್ತಿ ಆಲೋಚನೆ ಮಾಡೋದನ್ನು ಬಿಟ್ಟಿದ್ದೇನೆ. ಯಾಕೆಂತ ಹೇಳಿದರೆ ಯಾವುದು ನಡಿಬೇಕು ಅದು ಅದೇ ನಡೆಯುವುದು, ನಾವು ಆಲೋಚನೆ ಮಾಡಿದ್ದು ಯಾವುದು ಕೂಡ ನಡೆಯುವುದಿಲ್ಲ. ಹಾಗಾಗಿ ಯಾವುದಾಗಬೇಕು ಅದಾಗಲಿ ಅಂತ ಹಾಗೆಯೇ ಬಿಟ್ಟಿದ್ದೆ ನಾನು. ಸುಮ್ಮನೆ ಆಲೋಚನೆ ಮಾಡಿ ನಮ್ಮ ತಲೆ ಹಾಳು ಮಾಡೋದಕ್ಕಿಂತ ನೋಡುವ ಏನೆಲ್ಲ ಆಗ್ತದೆ ಆಗಿ ಹೋಗಲಿ ಅಂತ ಅಂದ್ಕೊಂಡು ಇದ್ದೆ ನಾನು. ಹಾಗೆ ಇವತ್ತಿದೊಂದು ಚಿಕ್ಕ ವ್ಲಾಗ್. ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಮಾಡಿ. ಮುಂದಿನ ಹೊಸ ವ್ಲಾಗಲ್ಲಿ ಸಿಗ್ತಾ ಇದ್ದೇನೆ. Thank you.